ಅಯೋಧ್ಯೆಯನ್ನ ಆಳಿದ ಚಕ್ರವರ್ತಿಗಳು ಯಾರ್ಯಾರು, ಮೊದಲು ಅಯೋಧ್ಯೆ ಹೇಗಿತ್ತು ಅನ್ನೋದನ್ನ ಮೌನದಿಂದ ಮೂಕಿ ನಾಟಕವಾಗಿ ಪ್ರದರ್ಶಿಸುತ್ತಾರೆ ಮಕ್ಕಳು. ಆ ನಾಟಕ ನೋಡ್ಬೇಕಂದ್ರೆ ನೀವು ಮೌನವಾಗೇ ಇರ್ಬೇಕು, ಇಲ್ಲಾಂದ್ರೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಮೌನ, ದಯವಿಟ್ಟು ಎಲ್ಲಾರು ಮೌನವಾಗಿರ್ಬೇಕು. ಜೈ ಶ್ರೀರಾಮ್. ಮಕ್ಕಳು ಕೂತ್ಕೊಳ್ಳಿ, ಮಕ್ಕಳು ಕೂತ್ಕೊಳ್ಳಿ, ಮಕ್ಕಳು ಕೂತ್ಕೊಳ್ಳಿ, ಮಕ್ಕಳು ಯಾರಾದ್ರೂ ಕೂತ್ಕೊಳ್ಳಿ.
ನೀವು ಚಕ್ರವರ್ತಿನಾ? ಚಕ್ರವರ್ತಿ ಅಂತೂ ಅಲ್ಲ. ಹಾಗಾದ್ರೆ ನೀವು ತ್ರೇತಾಯುಗದ ರಾಜ? ಅಲ್ಲ.
ನೀವು ಕೃತಯುಗದ ರಾಜನ? ಹೌದು.
ಓ, ಕೃತಯುಗದ ರಾಜ.
ನೀವು ಮನುನಾ?
ವೈವಸ್ವತ ಮನು?
ಏ, ವೈವಸ್ವತ ಮನು ಅಲ್ಲ, ವೈವಸ್ವತ ಮನುಗೆ ಹತ್ತು ಜನ ಮಕ್ಕಳು. ಇಲ್ಲಿ ಬೇರೆ ಐದು ಜನ ಮಕ್ಕಳಿದ್ದಾರೆ.
ಹಾಗಾದ್ರೆ ಇದು ಸ್ವಯಂಭುವ ಮನು.
ಹ್ಮ್
ಅವ್ರೆ ಏನ್ ಕಟ್ತಾ ಇರ್ಬೋದು?
ಅವರು ಅಯೋಧ್ಯೆಯನ್ನು ನಿರ್ಮಾಣ ಮಾಡಿದವರು.
ಓ, ಸ್ವಯಂಭುವ ಮನು ಅವರು ಅಯೋಧ್ಯವನ್ನು ನಿರ್ಮಾಣ ಮಾಡಿದ ರಾಜ.
ಹಾ, ದೊಡ್ಡ ಮಹಾ ಚಕ್ರವರ್ತಿ, ಅಯೋಧ್ಯವನ್ನು ಆಳಿದ ಮಹಾ ಮಹಾ ದೊಡ್ಡ ರಾಜ.
ಇವರು ಮೊದಲನೆಯ ಮನು.
ಮನು ಹೇಗಾಗುತ್ತೆ? ಚಕ್ರವರ್ತಿದ ವೇಷ ಇದೆಯಲ್ಲ, ನೀವು ಚಕ್ರವರ್ತಿ ಅಲ್ವಾ? ಹೌದು.
ನೀವು ದ್ವಾಪರ ಯುಗದ ರಾಜ?
ಕೃತಯುಗದ ರಾಜ? ಹೌದು.
ಜೈ ಶ್ರೀರಾಮ್,
ಯಾರು?
ಜೈ ಶ್ರೀರಾಮ್. ದಯವಿಟ್ಟು ದಯವಿಟ್ಟು ಶಾಂತರಾಗ್ಬೇಕು, ದಯವಿಟ್ಟು ಶಾಂತರಾಗ್ಬೇಕು.
ನೀವು ಮನುನಾ?
ಏ, ಮನು ಹೆಂಗಾಗತ್ತೆ? ಚಕ್ರವರ್ತಿದೇ ವೇಷ. ನೀವು ಚಕ್ರವರ್ತಿ ಅಲ್ವಾ? ಹೌದು.
ನೀವು ದ್ವಾಪರ ಯುಗದ ರಾಜ?
ಕೃತಯುಗದ ರಾಜ? ಹೌದು.
ನೀವು ಶತಪುಣ್ಯ ಶ್ಲೋಕದಲ್ಲಿ ಬರುವವರು.
ವಿಶೇಷ ಇದೆಯಾ?
ಹೊಟ್ಟೆ,
ಮೀಸೆ ಪುರುಷ, ಹೊಟ್ಟೆ.
ಪುರುಷ, ಹೊಟ್ಟೆ ಇಲ್ಲ ಇಲ್ಲ, ನಾಶ ಆಗಿದ್ದು.
ಇವರು ಅಯೋಧ್ಯೆಯನ್ನು ಆಳಿದ ಮಹಾಚಕ್ರವರ್ತಿ. ಹಾ, ಕರೆಕ್ಟ್.
ಇದ್ಯಾರಿದಪ್ಪ ಭಿಕ್ಷುಕನ್ ವೇಷದಲ್ಲಿದ್ದಾರೆ?
ಏ, ಹಂಗನ್ಬಾರ್ದು.
ಯಾರಿದು? ಏನೋ ಕೇಳ್ತಾ ಇದ್ದಾರೆ. ಏನ್ ಕೇಳ್ತಾ ಇದ್ದಾರೆ?
ಹೌದು, ದುಡ್ಡು ಕೇಳ್ತಾ ಇದ್ದಾರೆ.
ಏನ್ ಮಾಡ್ತಾ ಇದ್ದಾರೆ? ಹೆಂಡತಿನೇ ಮಾಡ್ತಾ ಇದ್ದಾರೆ.
ಮಾರ್ಕೊಂತ ಇದ್ದಾನೆ.
ಎಂತ ಯಾರಪ್ಪ ಇದು? ಯಾರು? ತನ್ನನ್ ತಾನ್ ಮಾರಕ್ ಇಟ್ಕೊಳ್ತಾ ಇದ್ದಾರೆ.
ಯಾರಿರ್ಬೋದು? ನಂಗ್ ನೆನ್ಪಾಗ್ತಾ ಇದೆ ಇದು.
ಓ, ಇದು ಹರಿಶ್ಚಂದ್ರ ಮಹಾರಾಜ.
ಹಾ, ಆಮೇಲೆ ಇವ್ರ ಜೊತೆಗಿರೋದು ನಕ್ಷತ್ರಿಕ. ಓ,
ಇವರು ಆಳಿ ಇವರು ಅಯೋಧ್ಯವನ್ನು ಆಳಿದ ಮಹಾಪುರುಷ. ಯಾರೋ ತಪಸ್ವಿ ರಾಜವೇಷವನ್ನು ತ್ಯಜಿಸಿ ತಪಸ್ ಮಾಡ್ತಾ ಇರೋದು.
ಯಾರು?
ಇದ್ಯಾರಿದು? ಯಾರು ತಪಸ್ ಮಾಡ್ತಾ ಇದ್ದಾರೆ?
ಏ, ಗಂಗಾ.
ಗಂಗಾದೇವಿ. ಹಾಗೆ
ಏ, ಇವರು ಭಗೀರಥ ಮಹಾರಾಜ, ಗಂಗೆಯನ್ನು ಭೂಮಿಗೆ ತಂದವರು.
ಆ, ಇವರು ಅಯೋಧ್ಯವನ್ನು ಆಳಿದರು.
ಇರ್ಬೋದು. ಮುಂದೆ ಮತ್ತೆ ಏ, ಮೂಲ ರಾಮದೇವರು
ಮೂಲ ರಾಮದೇವರು ರಾಜ, ರಾಜನ ಮೂರ್ ಹೆಂಡ್ತಿರು. ಯಾವ ರಾಜ ಇದು?
ಪೂಜೆ ಮಾಡ್ತಿದೆ ಪೂಜೆ ಮಾಡ್ತಾ ಇದ್ದಾರೆ. ಯಾರು?
ಯಜ್ಞ ಯಜ್ಞ ಮಾಡ್ತಾ ಇದ್ದಾರೆ.
ಯಜ್ಞ ಮಾಡ್ತಾ ಇದ್ದಾರೆ.
ಏನು ನನಗ್ ಗೊತ್ತಾಗ್ತಾ ಇದೆ.
ಮೂರ್ ಹೆಂಡತಿರಿರೋ ರಾಜ ಯಜ್ಞ ಮಾಡ್ತಾ ಇದ್ದಾರೆ.
ಯಾರು?
ಯಾವ ರಾಜ? ಈ ದಶರಥ ಮಹಾರಾಜರು.
ಹೌದು, ಕರೆಕ್ಟ್.
ಅವರು ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡ್ತಾ ಇದ್ದಾರೆ.
ಹಾ ಹಾ.
ಈಗ ಪ್ರಸಾದವನ್ನು ತನ್ನ ಮೂರ್ ಹೆಂಡತಿರ್ ಕೊಡ್ತಾ ಇದ್ದಾರೆ. ಕೌಸಲ್ಯ, ಸುಮಿತ್ರ ಮತ್ತೆ ಕೈಕೇಯಿ ಕೊಡ್ತಾ ಇದ್ದಾರೆ.
ಕೈಕೇಯಿ.
ರಾಮ ರಾಮನ ಜ- ರಾಮದೇವರ ಜನ್ಮಕ್ಕೆ ಕಾರಣನಾದವರು
ದಶರಥ ಮಹಾರಾಜರಿಗೆ.
ಜೈ. ಇವರು ಅಯೋಧ್ಯವನ್ನು ಆಳಿದರು. ಪಟ್ಟಾಭಿಷೇಕ ಮಾಡ್ತಾ ಇದ್ದಾರೆ.
ಏ, ಇದು ರಾಮದೇವ್ ಪಟ್ಟಾಭಿಷೇಕ ಆಗ್ತಾ ಇದೆ.
ಹೌ- ಹೌದು ಹೌದು, ರಾಮದೇವರ ಪಟ್ಟಾಭಿಷೇಕ.
ಹ್ಮ್.
ರಾಮದೇವರು ಮತ್ತೆ ಸೀತಾದೇವಿ ಹಾಗೂ ಲಕ್ಷ್ಮಣ ವಸಿಷ್ಠ ಗುರುಗಳು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ರಾಮ್
ರಾಮದೇವರು ಹದ್ಮೂರು ವರ್ಷ ಆಳಿದರು ಅಯೋಧ್ಯೆ.
ಹದಿಮೂರು ಸಾವಿರ ವರ್ಷವನ್ನು ಆಳಿದರು. ಇವರಿಂದ ಇವರು ಅಯೋಧ್ಯವನ್ನು ಆ, ಪ್ರಸಿದ್ಧಿ ಪ್ರಸಿದ್ಧಿಯಾಗಿ ತಂದರು. ಅವರು ಎಂತ ರಾ- ರಾಜ್ಯವನ್ನು ಆಳಿದರು ಅಂದರೆ ಈ ಇಂದಿನವರೆಗೂ ನಾವು ರಾ- ಇದು ರಾಮರಾಜ್ಯ ಎಂದು ಪ್ರಸಿದ್ಧವಾಗಿದೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಧನ್ಯವಾದಗಳು.
ಅಭಿನಂದನೆಗಳು ಮಕ್ಕಳ. ಈ ಈ ಸರಣಿನಲ್ಲಿ ಅಯೋಧ್ಯೆಯನ್ನಾಳಿದ ಚಕ್ರವರ್ತಿಗಳ ಕಿರುಪರಿಚಯವನ್ನು ಮಾಡಿಕೊಳ್ಳಲಾಯಿತು. ಅಂಥ ಅಯೋಧ್ಯೆಯಲ್ಲಿ ಇವಾಗ ಮತ್ತೆ ರಾಮನ ಪ್ರತಿಷ್ಠಾಪನೆ ಆಯ್ತು ಅಂತ ನಮ್ಗೆಲ್ಲ ಹೆಮ್ಮೆಯ ವಿಷಯ. ಹರೇ ಶ್ರೀನಿವಾಸ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನೂಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎನ್ನೆಲಿಗುನಿ ಕನ್ನಡವಾಗಿ.
ಇರು.